ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ Doctor Nyruthya, obstetrician and gynaecologist, gynaec laparoscopy surgeon. ನಾನು ಈ ವಾರ ಎರಡು ಪೇಷಂಟ್ ನನ್ನ ಜೊತೆ ಆದ ಇನ್ಸಿಡೆಂಟ್ಸ್ಗಳನ್ನ ನಿಮ್ಮ ಜೊತೆ ಹಂಚ್ಕೊಳ್ತೀನಿ. ಏನಾಯಿತು ಈ ವಾರದಲ್ಲಿ ಅಂತಂದರೆ, ಎರಡು ಪೇಷಂಟ್ಸು ಹೊರಗಡೆ ಎಲ್ಲ ಟ್ರೀಟ್ಮೆಂಟ್ ತಗೊಂಡು ಅಲ್ಲಿ ಅರ್ಧ ಟ್ರೀಟ್ಮೆಂಟ್ ಆಗಿ ಮತ್ತೆ ನಮ್ಮ ಹತ್ರ ಬಂದಿರ್ತಾರೆ. ಸೊ ಅಂಥ ಸಂದರ್ಭದಲ್ಲಿ ಅವರು ಮುಂಚೆ ಆಗಿರೋಂಥ ಟ್ರೀಟ್ಮೆಂಟ್ ಹಿಸ್ಟ್ರಿನ ಯಾವುದು ನಮಗೆ ಕೊಡದೆ ಮರೆಮಾಚಿ ನಮ್ಮ ಹತ್ರ ಸ್ಕ್ಯಾನಿಗೆ ಬಂದಾಗ ನಾವು ಮತ್ತೆ ಪದೇ ಪದೇ ಕೇಳ್ತೀವಿ ಅವರಿಗೆ, ನೀವು ಮುಂಚೆ ಎಲ್ಲಾದರೂ ತೋರಿಸಿದ್ರಾ, ಅದೇನಾದ್ರು ರಿಪೋರ್ಟ್ಸ್ ನಿಮ್ಮ ಹತ್ರ ಇದೆಯಾ ಅಂತ. ಸೊ ಅವ್ರು ಪದೇ ಪದೇ ನಮಗೆ ಇಲ್ಲ, ನಮ್ಮ ಹತ್ರ ನಾವೆಲ್ಲೂ ತೋರಿಸಿಲ್ಲ, ಇಲ್ಲೇ ನಿಮ್ಮ ಹತ್ರನೇ ಫಸ್ಟು ಬಂದಿರೋದು, ಸೊ ಈ ಥರ ಹೇಳಿದ್ರು. ಸೊ ನಾವು ಮುಂಚೆ ಪೇಷಂಟ್ಸ್ನ ನೋಡಿದ ತಕ್ಷಣವೇ ಗೊತ್ತಾಗುತ್ತೆ ಮುಂಚೆ ಇವರು ಎಲ್ಲೋ ಟ್ರೀಟ್ಮೆಂಟ್ ತಗೊಂಡಿರ್ತಾರೆ ಮತ್ತು ಅರ್ಧ ಟ್ರೀಟ್ಮೆಂಟಿಗೆ ಬಿಟ್ಟು ನಮ್ಮ ಹತ್ರ ಬಂದಿರ್ತಾರೆ ಅಂತ. ಸೊ ಈ ರೀತಿ ಪದೇ ಪದೇ ಒಂದು ಎರಡು ಇನ್ಸಿಡೆಂಟ್ ನನಗೆ ಬ್ಯಾಕ್ ಟು ಬ್ಯಾಕ್ ಆಯಿತು. ಸೊ ನಾನು ಇದನ್ನು ನಿಮ್ಮ ಜೊತೆ ಏನಕ್ಕೆ ಹಂಚ್ಕೊಂಡೆ ಅಂತಂದರೆ, ನಾನು ಪೋಸ್ಟ್ ಗ್ರ್ಯಾಜುಯೇಷನ್ನಲ್ಲಿ ಓದ್ತಾ ಇರ್ಬೇಕಾದ್ರೆ ಒಂದಿನ ಒಂದು ಪೇಷಂಟ್ ಬರ್ತಾರೆ. ಅದು ರಾತ್ರಿ ಸರಿಸುಮಾರು 10 ಗಂಟೆ ಆಗಿರುತ್ತೆ. ಅಷ್ಟೊತ್ತಿಗೆ ನಾವು ಫುಲ್ ಸಿವಿಯರ್ ಪೇಯ್ನ್ ಅಬ್ಡಮನ್, ಅವರು 9 ತಿಂಗಳು ಪ್ರೆಗ್ನೆಂಟ್ ಇರ್ತಾರೆ. ಸಿವಿಯರ್ ಪೇಯ್ನ್ ಅಬ್ಡಮನ್ ಡೆಲಿವರಿ ಪೇಯ್ನ್ಗಾಗಿ ನಮ್ಮ ಹಾಸ್ಪಿಟ್ಲಿಗೆ ಬಂದಿರ್ತಾರೆ. ಸೊ ಅಂದರೆ ರಾತ್ರಿ 10 ಗಂಟೆಗೆ ಬಂದಿರ್ತಾರೆ ಅಂದರೆ ಅದು ಎಮರ್ಜೆನ್ಸಿ ಸಿಚುಯೇಷನ್ನೇ ಆಗಿರುತ್ತೆ. ಸೊ ಇಮಿಡಿಯೇಟ್ಲಿ ನಾವು ಎಲ್ಲ ಚೆಕಪ್ ಮಾಡಿ ನೋಡಿದಾಗ ಅವರು ಇನ್ನೇನು ಡೆಲಿವರಿ ಮಾಡೋ ಒಂದು ಪರಿಸ್ಥಿತಿಯಲ್ಲಿದ್ದರು. ನಾವು ಇಮಿಡಿಯೇಟಾಗಿ ಅವ್ರ ಹತ್ರ ಎಷ್ಟು ಹಿಸ್ಟ್ರಿ ಪಡಿಬೋದೋ ಅದನ್ನೆಲ್ಲ ಪಡೆದು ನಾವು ಇಮಿಡಿಯೇಟ್ಲಿ ಡೆಲಿವರಿ ರೂಮ್ಗೆ ಅವ್ರನ್ನ ಕರ್ಕೊಂಡು ಹೋಗಿ ಡೆಲಿವರಿ ಮಾಡಿದ್ವಿ. ಮಗು ಎಲ್ಲ ಅಳ್ತು, ಚೆನ್ನಾಗಾಯಿತು. ಪೀಡಿಯಾಟ್ರಿಷನ್ನಿಗೆ ಅದನ್ನು ರವಾನೆ ಮಾಡಿದ್ವಿ. ಅದಾದಮೇಲೆ ಇವರಿಗೆ ನಾವು ಏನೇನು ಚಿಕಿತ್ಸೆ ಕೊಡಬೇಕಾಯ್ತೋ ಅದನ್ನೆಲ್ಲ ಕೊಡ್ತಾಯಿದ್ವಿ. ಹಾಗೆ ಡೆಲಿವರಿ ಆಗಿ ಒಂದು 10ರಿಂದ 15 ನಿಮಿಷದಲ್ಲಿ ಪೇಷಂಟ್ ಇಮಿಡಿಯೇಟಾಗಿ ನನಗೆ ತಲೆ ಸುತ್ತುತ್ತಾ ಇದೆ, ಎದೆ ಬಡಿತ ಜೋರಾಗ್ತಿದೆ ಅಂತೆಲ್ಲ ಹೇಳೋಕ್ಕೆ ಶುರು ಮಾಡಿದ್ರು. ನಾವು ಇಮಿಡಿಯೇಟ್ಲಿ ಮಾನಿಟ್ರಿಂಗ್ ನಮ್ಮದು ಚಾಲು ಇದ್ದೇ ಇರುತ್ತೆ. ಆವಾಗ ನಾವು ಮತ್ತೆ ಅವ್ರದ್ದು ಪಲ್ಸ್, BP ಎಲ್ಲ ಚೆಕ್ ಮಾಡ್ತಿರ್ತಿದ್ವಿ. ಆವಾಗ ನಾವು ನೋಡಿದಾಗ ಅವ್ರದ್ದು ಪಲ್ಸು ತುಂಬ ಜಾಸ್ತಿ ಇತ್ತು, ಅಂದರೆ 120, 130 ಇದೆಲ್ಲ ತೋರಿಸ್ತಾ ಇತ್ತು. ಮತ್ತು ಅವರ ನಾವು BP ಎಲ್ಲ ನೋಡಿದಾಗ ಕಡಿಮೆ ಆಗ್ತಾ ಬರ್ತಾಯಿತ್ತು, ಅಂದರೆ 100/60, 90/50 ಈ ಥರ ಆಗ್ತಾ ಬರ್ತಾಯಿತ್ತು. ಸೊ ನಾವೇನು ಮಾಡ್ತೀವಿ, ಇಮಿಡಿಯೇಟ್ಲಿ ಆವಾಗ ನಾರ್ಮಲ್ ಡೆಲಿವರಿ ಆದಮೇಲೆ ಸ್ವಲ್ಪ ರಕ್ತಸ್ರಾವ ಆಗಿರುತ್ತೆ, ಅದಕ್ಕೆ ಆ ಕಾರಣದಿಂದ ಇದ್ದಿರ್ಬೋದು ಅಂತ ನಾವೇನು ಮಾಡಿದ್ವಿ, ನಾವು IV fluid ಅದನ್ನೆಲ್ಲ ಕೊಡ್ತೀವಿ. ಮತ್ತು ನಾವು ಮತ್ತಷ್ಟು ಎಕ್ಸಾಮಿನೇಷನ್ ಅವ್ರಿಗೆ ಮಾಡಿದಾಗ ನಾವು ಹೃದಯ ಬಡಿತನ ಅವರು ಸ್ಟೆಥೋಸ್ಕೋಪ್ ಮುಖಾಂತರ ನಾವು ಏನು ಕೇಳಿದ್ವಲ್ಲ, ಆವಾಗ ಅವರಿಗೆ ಹಾರ್ಟಲ್ಲಿ ಬೇರೆ ಆದಂಥ ಶಬ್ದಗಳೇ ಬರ್ತಾಯಿತ್ತು, ಅಂದರೆ ಹಾರ್ಟ್ ಮರ್ಮರ್ಸ್ ಎಲ್ಲ ಇತ್ತು. ಸೊ ಇಂಥ ಪರಿಸ್ಥಿತಿ ಯಾರಿಗಿರುತ್ತೆ? ಹಾರ್ಟ್ ಮರ್ಮರ್ಸು ಇದೆಲ್ಲ ಹೃದಯ ಕಾಯಿಲೆ ಇರುವಂಥವ್ರಿಗೆ ಇರುತ್ತೆ. ಸೊ ನಾನು ಇದನ್ನು ನಿಮಗೆ ಏನಕ್ಕೆ ಹೇಳಿದೆ ಅಂತಂದರೆ, ಆ ಎಮರ್ಜೆನ್ಸಿಯಲ್ಲಿ ಬಂದಿರೋ ಪೇಷೆಂಟು ಒಂದು ಹೃದಯ ಸಂಬಂಧಿ ಕಾಯಿಲೆಯಿಂದ ಬಳಲ್ತಿರೋ ಪ್ರೆಗ್ನೆಂಟ್ ಲೇಡಿ ಆಗಿರ್ತಾರೆ. ಅವರು ಮುಂಚೆ ಯಾವುದೇ ಹಾಸ್ಪಿಟ್ಲ್ಗಳಲ್ಲಿ ತನಗೆ ಹೃದಯ ಕಾಯಿಲೆ ಇದೆ ಅಂತ ಹೇಳ್ದೇನೆ ಎಮರ್ಜೆನ್ಸಿ ಸಿಚುವೇಷನಲ್ಲಿ ರಾತ್ರಿ 10 ಗಂಟೆಗೆ ಅದು ತನಗೆ ಸಿವಿಯರ್ ಇನ್ನೇನು ಡೆಲಿವರಿ ಆಗಬೇಕು ಅಂಥ ಸಮಯದಲ್ಲಿ ಹಾಸ್ಪಿಟ್ಲಿಗೆ ಬಂದು ಅವರು ಟ್ರೀಟ್ಮೆಂಟ್ಗೋಸ್ಕರ ಬರ್ತಾರೆ. ಇದರಿಂದ ಏನು ತಿಳಿಯುತ್ತೆ, ನೀವು ಡಾಕ್ಟರಿಂದ ಏನೇ ಮುಚ್ಚಿಟ್ರು ಇದರಿಂದ ಏನೂ ಲಾಭ ಇರೋದಿಲ್ಲ, ಹೊರತಾಗಿ ನಷ್ಟ ಪೇಷಂಟ್ ಸೈಡ್ಗೆ ಇರುತ್ತೆ. ಸೊ ಮುಂದೆ ಏನಾಯಿತು, ನಾವು ಅವ್ರನ್ನ ಒಂದು ಹಾರ್ಟ್ ಡಿಸೀಸ್ ಪೇಷಂಟ್ ಥರನೇ ಅವರಿಗೆ ಟ್ರೀಟ್ಮೆಂಟ್ ಶುರು ಮಾಡಿದ್ವಿ. ಅಂದರೆ IV fluid ಕಡಿಮೆ ಕೊಡೋದು, ಮತ್ತು ಬಾಡಿಯಿಂದ ನೀರನ್ನು ಹೊರಗೆ ತೆಗೆಯುವಂಥ ಲ್ಯಾಸಿಕ್ಸ್ ಇಂಜೆಕ್ಷನ್ನು ಇದನ್ನೆಲ್ಲ ಕೊಡೋಕ್ಕೆ ಶುರು ಮಾಡಿದ್ವಿ. ಬಟ್ ಪೇಷಂಟ್ ಇಮಿಡಿಯೇಟ್ಲಿ ಡಿಟ್ಯೂರೇಟ್, ಅಂದರೆ ಕೊಲ್ಯಾಪ್ಸ್ ಆಗೋಕ್ಕೆ ಶುರು ಆದರು. ಇಮಿಡಿಯೇಟ್ಲಿ ನಾರ್ಮಲ್ ಡೆಲಿವರಿ ಆದಮೇಲೆ ಏನಾಗುತ್ತೆ, ಗರ್ಭಕೋಶದ ಕಡೆಗೆ ಹೊರಟಿರುವಂಥ ರಕ್ತ ಡೆಲಿವರಿ ಆದಮೇಲೆ ಹೃದಯದ ಕಡೆ ಬರೋಕ್ಕೆ ಶುರುವಾಗುತ್ತೆ. ಸೊ ಆವಾಗ ಒಂದೇ ಸತಿ ಹೃದಯದ ಮೇಲೆ 3ರಿಂದ 4 ಲೀಟ್ರು ಪ್ರೆಷರ್ ಇದ್ದಿದ್ದು ಇಮಿಡಿಯೇಟಾಗಿ ಅದ್ರ ಮೇಲೆ 1.5 ಪಟ್ಟು ಜಾಸ್ತಿ ಆಗುತ್ತೆ. ಅಂದರೆ ಅದ್ರ ಮೇಲೆ ಕೆಲಸ ಜಾಸ್ತಿ ಆಗುತ್ತೆ. ಮೊದಲೇ ಅವರ ಹೃದಯದ ಕಾಯಿಲೆ ಇದ್ದಿದ್ದರಿಂದ ಸೊ ಅವ್ರಿಗೇನಾಗುತ್ತೆ, ಅವರ ಹೃದಯ ಬಡಿತ ಆಗ್ತಿರೋದೇ ಭಾಳ ಕಷ್ಟದಿಂದ ನಡೀತಾ ಇರುತ್ತೆ. ಒಂದೇ ಸತಿಗೆ ನಾರ್ಮಲ್ ಡೆಲಿವರಿ ಆಗಿ ಗರ್ಭಕೋಶದಲ್ಲಿರೋ ರಕ್ತ ಎಲ್ಲ ಹೃದಯದ ಕಡೆಗೆ ತಿರುಗುತ್ತೆ. ಆವಾಗ ಏನಾಗುತ್ತೆ, ಒಂದೇ ಸತಿ ಹಾರ್ಟ್ ಮೇಲೆ ಲೋಡ್ ಜಾಸ್ತಿ ಆಗಿ ಅವರ ಹಾರ್ಟು ಫೇಲ್ ಆಗೋಕ್ಕೆ ಶುರುವಾಗುತ್ತೆ. ಸೊ ಇಂಥ ಕಂಡೀಷನ್ನು ಅವರು ಡೆಲಿವರಿ ಟೇಬಲ್ ಮೇಲೆ ಆಗುತ್ತೆ. ಸೊ ಇದಕ್ಕೆಲ್ಲ ಕಾರಣ ಅವರು ಮುಂಚೆ ಅವರಿಗಿದ್ದ ಕಂಡೀಷನ್ನ ನಮಗೆ ಅಥವಾ ಮುಂಚೆನೇ ಅವರಿಗೆ ಇದ್ದಷ್ಟು ಟೈಮ್, ಅಂದರೆ 9 ತಿಂಗಳು ಟೈಮ್ ಇರುತ್ತೆ, ಆ ಟೈಮಲ್ಲಿ ಅವ್ರು ಯಾವುದಾದ್ರೂ ಒಂದು ಡಾಕ್ಟ್ರಿಗೆ ತಿಳಿಸಿ ಅದ್ರ ಪ್ರಕಾರನೇ ಟ್ರೀಟ್ಮೆಂಟ್ ತೆಗೆದುಕೊಂಡು ಅಥವಾ ಅವರಿಗೆ ಸಿಸೇರಿಯನ್ನ ಅವಶ್ಯಕತೆ ಇದ್ದಿದ್ದರೆ ಅದನ್ನು ಮುಂಚೆನೇ ಪ್ರೀ ಪ್ಲ್ಯಾನ್ ಮಾಡಿ ನಾವು ಒಂದು ದಿನಾಂಕ ಕೊಟ್ಟು ಆ ಥರ ಮಾಡ್ಬೋದಾಗಿತ್ತು. ಬದಲಾಗಿ ಪೇಷಂಟ್ ಆಯ್ಕೆ ಏನಿತ್ತು, ನೋವು ಬಂದಾಗ ಅದು ರಾತ್ರಿ 10 ಗಂಟೆಗೆ ಯಾವುದೇ ಒಂದು ಮುಂದಾಲೋಚನೆ ಇಲ್ಲದೇ ತನ್ನ ಜೀವಕ್ಕೆ ತಾನೇ ಏನು ಜೀವ ತೆಗೆದುಕೊಳಕ್ಕೆ ತಾನೇ ಕಾರಣವಾದ್ಲು ಆ ಪೇಷಂಟ್. ಸೊ ಮೊನ್ನೆ ಕೂಡ ನನಗೆ ಈ ರೀತಿ ಎರಡು ಪೇಷಂಟ್ಗಳು ರಿಪೋರ್ಟ್ಸ್ನ ಮುಚ್ಚಿಟ್ಟು ನಮ್ಮ ಹತ್ರ ಇಲ್ಲ ಅಂತ ಹೇಳಿ ಕೂಡ ಇದೇ ರೀತಿ ವಾದ ಮಾಡಿ, ಆಮೇಲೆ ನಾವು ಆ ರಿಪೋರ್ಟ್ಸ್ ತೆಗ್ದು ನೋಡಿದಾಗ ಅವರಿಗೆ ಬೇರೆ ಯಾವುದೋ ಇನ್ನೊಂದು ಕಾಯಿಲೆ ಇದ್ದಿದ್ದು ಕಂಡು ಬಂದು, ಅದ್ರ ಮುಖಾಂತರ ನಾವು ಈಗ ಸ್ಕ್ಯಾನ್ ಮಾಡಿದಾಗ ಮಗುವಿಗೆ ಆ ರೀತಿ ಕಾಯಿಲೆ ಬರ್ಬೋದಾ ಅಂತ ನಾವು ಮತ್ತಷ್ಟು ತನಿಖೆ ಇನ್ವೆಸ್ಟಿಗೇಷನ್ಸ್ಗಳನ್ನು ನಡೆಸಿ ಆ ಮಗುಗೆ ಇದ್ದಿದ್ದು ಮತ್ತೆ ನಾವು ಪ್ರೂವ್ ಆಯಿತು. ಸೊ ಇದರಿಂದ ನಾನು ಇದಿಷ್ಟು ಇನ್ಸಿಡೆಂಟ್ಸ್ಗಳಿಂದ ಏನು ಹೇಳಕ್ಕೆ ಬರ್ತಿದ್ದೀನಿ ಅಂತಂದರೆ, ಸೊ ನೀವು ಡಾಕ್ಟರ್ ಹತ್ರ ಹೋದಾಗ ನಿಮ್ಮ ಹತ್ರ ಏನೇನು ರಿಪೋರ್ಟ್ಸ್ ಇರುತ್ತೆ, ಮುಂಚೆ ನೀವು ಒಂದು ಡಾಕ್ಟರ್ನ ಭೇಟಿಯಾಗಿದ್ದರೆ ಅದು 5 ವರ್ಷ ಇರ್ಬೋದು, 10 ವರ್ಷ ಇರ್ಬೋದು, ಎಷ್ಟೇ ಹಿಂದಿನ ರಿಪೋರ್ಟ್ ಇದ್ದರೂ ಕೂಡ ಅದು ನಿಮ್ಮ ಪ್ರೆಸೆಂಟ್ ಒಂದು ಕಾಯಿಲೆ ಅಥವಾ ಡಿಸೀಸ್ಗೆ ಅದು ತುಂಬ ಉಪಯುಕ್ತ ಆಗಿರುತ್ತೆ. ಯಾಕಂದರೆ ನಿಮ್ಮ ಬಾಡಿದೇ ಆಗಿರೋವಂಥ ಟೆಸ್ಟ್ಗಳದು, ಬೇರೆ ಯಾರ್ದೂ ಅಲ್ಲ. ಸೊ ಹಾಗಾಗಿ ಯಾವುದೇ ಪರಿಸ್ಥಿತಿಯಲ್ಲಿ ಯಾವುದೇ ಟೈಮಲ್ಲೂ ಕೂಡ ನೀವು ರಿಪೋರ್ಟ್ಸ್, ಹಳೆ ರಿಪೋರ್ಟ್ಸ್ನ ಯಾವುದೇ ಕಾರಣಕ್ಕೂ ನಿಮ್ಮ ಡಾಕ್ಟರ್ನಿಂದ ಮುಚ್ಚಿಟ್ಟು ನಿಮಗೆ ನೀವು ಪ್ರಾಬ್ಲಮ್ ತಂದ್ಕೊಳೋದು ಬೇಡ ಅಂತ ಈ ವಿಡಿಯೋನ ಉದ್ದೇಶ ಆಗಿತ್ತು. ಧನ್ಯವಾದಗಳು.